ಸರ್, ನಿಮ್ಮ ಹೆಸರು
ನನ್ನ ಹೆಸರು ರಕ್ಷಿತ್ ಅಂತ.
ಹೇಳಿ ಸರ್.
ನಾನು ಇದೇ ಊರಿನವನು. ನಮ್ಮ ತಂದೆನೂ ನಾವು ಎಲ್ಲ ಇಲ್ಲೇ ನಾವು ಗ್ರಾಮಸ್ಥರು. ಬಂಗಾರಪ್ಪ ಅನ್ನೋನು ನಮ್ಮ ಮನೇಲಿ ಕೆಲ್ಸಕ್ಕೆ ಬರ್ತಿದ್ದು. ಈಗ ಒಂದು ಕಳೆದ ಎರಡು ತಿಂಗಳಿಂದ ಬರ್ತಿದ್ರು. ಈ ನೆನ್ನೆನೂ ಸಹಜ ಬಂದಿದ್ರು. ಒಂದು ಕಾಫಿ ಸೀಸನ್ ಟೈಮು ಕಡ್ಡಿ ಗುಡಿಸ್ತಾ ಇದ್ವಿ, ಗುಡಿಸ್ತಾ ಇದ್ರು, ನಾವು ಅಲ್ಲೇ ಇದ್ವಿ. ಒಂದು ಡಮಾರ್ ಅಂತ ಸೌಂಡ್ ಬಂತು. ಆ ಸದ್ದು ಈ ಹಿಂದೆ ಎಲ್ಲೂ ಕೇಳಿರಲ್ಲ ಆ ಥರ ಭಾರಿ ಸದ್ದು ಬಂತು. ನಾವು ಏನೋ ಯಾರೋ ಬಂಡೆ ಗಿಂಡೆ ಡೈನಮೈಟ್ ಅಂತ ಮಾಡಿದ್ವಿ. ಆಮೇಲೆ ವಿಚಾರ ತಣ್ಣಗಾಯಿತು. ಕೆಲವು ಫೋನ್ಗಳು ಬಂದವು, ಗುಡ್ಡದ ಕಡೆ ಹೊಗೆ ಬರ್ತಿದ್ದಾವೆ, ನೋಡೋಣ ಮಧ್ಯಾಹ್ನ ಮೇಲೆ ಏನಾರು ಗಮನಿಸೋಣ ಅಂತ ಹೇಳಿ ಹಾಗೆ ಬಿಟ್ವಿ. ಒಂದು ಗಮನ ಕೊಡಲಿಲ್ಲ ಅದ್ರ ಮೇಲೆ. ಅದ್ರ ಮೇಲೆ ನಮ್ಮ ಇವರು ಲೇಬರ್ ಆದವರು ಕೈ ಬಿಟ್ಟು ಮನೆಗೆ ಹೋಗೋ ತೆರಳಿದ ಸಮಯ. ಆ ಸಮಯದಲ್ಲಿ ನಾವು ಎಲ್ಲೋ ಹೊರಗಡೆ ಹೋದವರು ಮನೆಗೆ ಬಂದು ಗಾಡಿ ನಿಲ್ಲಿಸಿದಷ್ಟೇ ಬಂದು ಮನೆ ಹತ್ರ ಬಂದು, ಅಯ್ಯ ಅಣ್ಣ ಹಿಂಗಾಯಿತು, ಮನ್ ನನ್ನ ಮನೆ ಸುಟ್ಟಿದೆ, ಯಾರೋ ಸುಟ್ಟಿಯಾರೆ ಅನ್ನೋ ನನಗೆ ಮನೋಭಾವ ಇದೆ ಅಂತ ಒಂದು ಮಾತು ಹೇಳಿದ್ರು. ಇಲ್ಲಪ್ಪ, ನಮ್ಮ ಊರಲ್ಲಿ ಆ ಥರದವ್ರು ಯಾರೂ ಇಲ್ಲ, ಮನೆಗೆ ಸುಡೋಂಥದ್ದೇನಿಲ್ಲ. ಕೂಡಲೇ ಕೂಡಲೇ ನಾವು ಬಂದ್ವಿ. ಬಂದು ನೋಡ್ತೀವಿ ಹೊಗೆ ಆಡ್ತಿತ್ತು, ಸುಟ್ಟಿತ್ತು, ಒಲೆಯಲ್ಲಿ ಇದಾಗಿತ್ತು, ಗ್ಯಾಸ್ ಹಂಡೆ ಎಲ್ಲ ಬಿದ್ದಿತ್ತು. ಗ್ಯಾಸ್ ಹಂಡೆ ನೋಡಿದ ಪ್ರಕಾರ ಅದು ಬಸ್ಟ್ ಆಗಿರ್ಬೋದು ಅಂತ. ಆಮೇಲೆ ಎಲ್ಲ ಗ್ರಾಮಸ್ಥರಿಗೆ ಒಂದೊಂದೇ ಫೋನ್ ಮಾಡಿದ್ವಿ. ನಾವು ನಮ್ಮ ಜೊತೆಗಿದ್ದವರೆಲ್ಲ ಬಂದ್ವಿ. ಹಂಗೆ ಪೊಲೀಸ್ನವ್ರು ಬಂದರು, ಗ್ಯಾಸ್ ಏಜೆನ್ಸಿಯವ್ರು ಬಂದರು. ಅವ್ರ ಕೆಲಸ ಅವ್ರು ಮಾಡ್ಯಾರೆ. ಇನ್ನೂ ಹೆಚ್ಚಿನದು ಏನು ವಿಚಾರಣೆ ಇದೆ ಅದು ಇವರು ಬರವಣಿಗೆ ತಗೊಂಡಿದ್ದಾರೆ, ನಾಳೆ ಮತ್ತೆ ಬರ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ತಿಳಿದ ಮಟ್ಟಿಗೆ ಇಷ್ಟು ನಾನು ಹೇಳಬಲ್ಲೆ ಅಂತ.
ಓಕೆ, thank you sir. ಮತ್ತೊಮ್ಮೆ ನಿಮ್ಮ ಹೆಸರು?
ನನ್ನ ಹೆಸರು ರಕ್ಷಿತ್.
ಓಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.